ಹಾಯ್, ಹಲೋ, ನಮಸ್ಕಾರ. Welcome back to another vlog. ಈ ವ್ಲಾಗ್ ಶೂಟ್ ಮಾಡ್ಬೇಕಂತಂದ್ರೆ ಭಾಳ ನನಗೆ ಕೆಟ್ಟ ಅನ್ಸಾತಿತ್ತು, ಇಮೋಷ್ನಲ್ ಆಗತ್ತಿದ್ನಿ. ಬಟ್ ಹೆಂಗೋ ಮಾಡಿ ಶೂಟ್ ಮಾಡೇನಿ, ಯಾಕಂದ್ರೆ ಪ್ರಸಾದಿಗೆ ಏರ್ಪೋರ್ಟಿಗೆ ಬಿಡಕ್ಕೆ ಹೋಗೋದಿತ್ತು ನನಗೆ. ನೋಡ್ರಿ ಹೆಂಗಾಗೈತಿ. ಅಲ್ಲಿ
Hello.
रुको जरा, सबर करो।
ಆದಿತ್ಯನ ಮನೆಯೊಳಗದೇವಿ. ಟೈಮ್ ಎಷ್ಟೈತಿ?
9 o'clock.
9 ಆಗೈತಿ. ಈಗ ಪ್ರಸಾದಕ್ಕೆ ಬಿಡಕ್ಕೆ ಹೋಗ್ಬೇಕು. ಒಂದು 2:50 ಅಂದ್ರೆ 3 o'clock flight ಐತಿ ಮಿಡ್ ನೈಟ್. ಅದಕ್ಕೆ ಈಗ ನಾವು ಬಿಡಕ್ಕೆ ಹೊಂಟೇವಿ. ಅವ್ನು ಸ್ವಲ್ಪ ಬ್ಯಾಗ್ ಪ್ಯಾಕ್ ಅದು ಮಾಡತ್ತೀವಿ. ಅವ್ನು ಬಿಟ್ಟು ಮತ್ತೆ ಸ್ಟಾಪ್ ಇದೆ
हाँ पे जाएंगे बताओ.
ಬಿಟ್ಟು ಮತ್ತೆ ವಾಪಸ್ ಬರುವ.
ನಾಳೆಯಿಂದ ನಮ್ಮ back to normal life.
ನಾಳೆಯಿಂದ ಆದಿತ್ಯನ ಮತ್ತೆ ಬ್ಯಾಕ್ ಟು ಆಫೀಸ್. ಒಂದು 2 ಡೇಸ್ ಎಂಜಾಯ್ ಮಾಡಿದ್ವಿ.
2 days felt like a week.
ಹಾಂ, ಹೋಗಿತ್ತೇನೆ. ಮತ್ತೆ ನಾವು ಬರುವ ನಾಳೆ ಮತ್ತೆ ನಾವು ಹೋಗ್ತೀವಿ, ಮತ್ತು ಸಿಗುವ. ನೀವು ಬನ್ನಿ ಬೇಗ.
ಅದೇ ಇವಾಗ ವೇಟಿಂಗ್.
ಯಾವಾಗ ಬರ್ತೀರಾ?
ನೋಡೋಣ, ಇನ್ನೊಂದು 2-3 ತಿಂಗಳಲ್ಲಿ ಅಂತ ಅಂದ್ಕೊಂಡಿದ್ದೀನಿ.
ಹಾಂ,
Let's see.
Okay, ಬರ್ರಿ ಬರ್ರಿ ಜಲ್ದಿ. ಏನೇನಾರ ಮಾಡೋನು, ಭಾಳ ಕೆಲಸ ಅದಾವ ನಮ್ಮ.
Yes, now it's the time for to give now it's time to give time to family.
Yes, family time start ಮಾಡೋಣ ಅಂತ ಜಲ್ದಿ ಸೆ.
So पता नहीं हमारा बुलावा भी कब आ सकता है, इसीलिए नहीं चाहिए हमको.
बुलावा जल्दी ही आएगा माँ, आएगा, जल्दी आएगा बुलावा आपका। इसलिए तो हम आपको अभी से ही बुला रहे तो कि बुलावा जल्दी आ जाएगा.
You never know, because Prasad ಅದಕ್ಕೆ also is completely unexpected. ಅವ್ನು ಬಂದಾಗ ಬೇರೆ ಏನೋ ಇಟ್ಕೊಂಡು ಬಂದಿದ್ದ, ಈಗ ಹೋಗುವಾಗ.
ಯಾ,
ಸೊ
ಅವನು ಬರ್ತಾನೆ ಜಲ್ದಿ.
ಎಸ್,
ಇನ್ನು ಮಧ್ಯೆ ತಿಂದು ಒಂದು ಸ್ವಲ್ಪ ಏನಾರ ಜಲ್ದಿ ಮಾಡೋನು.
ಏನು ಬೇಡ, ಅವ್ನು ಮುಗೀಲಿ, ಅವ್ನು ನಡೀಲಿ, ಆಮೇಲೆ still time is there, maybe like 3 years.
ಅವಂದು ಈ ವರ್ಷ ಮದುವೆ ಮಾಡೋನು ಪ್ರಸಾದಿಂದ.
Yes,
ಆಮೇಲೆ ನಿಂದ ನೆಕ್ಸ್ಟ್ ನಿಂದ ನಮ್ಮ ಮನೆಯೊಳಗೆ ನೆಕ್ಸ್ಟ್ ಮದುವೆ ಅಂದ್ರೆ ಈಕಿದ.
ಇನ್ನೂ ಟೈಮ್ ಇದೆ.
बालिका, तुम्हारे सपनों का राजकुमार आ रहा है।
ಏನಿಲ್ಲ.
ಯಾರೇ ಹುಡುಗ ಇದ್ರೆ ಪ್ಲೀಸ್ ಕಾಂಟ್ಯಾಕ್ಟ್ ಮೀ.
ಓ ಗಾಡ್,
ಇಲ್ಲೇ ನಮ್ದು ಅಷ್ಟೆ, ಧಾರವಾಡ, ಬೆಲ್ಗಾಮ್ ಸರೌಂಡಿಂಗ್ ನೋಡಿರಿ.
ಅಷ್ಟೇ.
ಮತ್ತೇನು ಈಗ ಹೇಳ್ಬಿಡಿ, ಏನೇನು ಬೇಕು, ಹೆಂಗೆ ಹುಡುಗ ಹೆಂಗೆ ಬೇಕು ಈಗ ಹೇಳ್ಬಿಡು ಅಂದ್ರೆ ಯಾರು ವ್ಯೂವರ್ಸ್ ಇರ್ತಾರಲ್ಲ, ವ್ಯೂವರ್ಸ್ ಆಲ್ಮೋಸ್ಟ್ ಎಲ್ಲ ನನ್ನ ಫ್ರೆಂಡ್ಸ ಮತ್ತು ಫ್ಯಾಮಿಲಿದವ್ರು ಅದಾರ. ಅವ್ರಿಗೆ ಗೊತ್ತಾಗ್ತೈತೆ, ಹಾಂ ಅದಿತಿ ಹಿಂಗೆ ಹೇಳ ಅಂದ್ರೆ ಹಂಗೆ ಹುಡ್ಕೋಣ ಅಂತಾರೆ.
ಹಾಗೇನು ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಕಾಣಕ್ಕೆ ಚಂದ ಇರಬೇಕು, ಆ್ಯಂಡ್ Yeah, of course loyal ಇರಬೇಕು, which is the most important thing than everything else, which is hard to find in our generation.
ಓತು ಓ ಮೈ ಗಾಡ್.
So
ಹಂಗೆ ಸಿಗ್ತಾರ, ನೀ ಹೆಂಗದೆ ನಿನಗೆ ಹಂಗೆ ಸಿಗ್ತಾರಲ್ಲ.
ಹೋಪ್ಫುಲಿ.
ಚಲೋ ಇದ್ದವ್ರಿಗೆ ಚಲೋನ ಸಿಗ್ತಾರ ಅದಿತಿ, ಹಾಗೆ ಆಗ್ತದೆ.
Waiting for it. ನೋಡುವ.
ಯಾರಿದ್ರ ಹೇಳ್ ಆಲ್ರೆಡಿ ಹೆಂಗೆ ಹೆಂಗೆ ಬೇಕಂತ ಎಲ್ಲ DM ಮಾಡಿರಿ ನಂಗೆ
ಲಾಲ್.
with biodata and at 3 photos, with 3 photos. ಯಾಕಂದ್ರೆ ಬೇರೆ ಬೇರೆ ಅಟೈರ್ನ ಕಳ್ಸ್ರಿ. ಎಸ್, ನಾವು ಈಗ ಹೊಂಟೇವಿ ಪ್ರಸಾದಕ್ಕೆ ಬಿಡಾಕ.
ಕಳಿಸ್ರಿ ನೋಡೋಣ.
ಬಿಡಾಕ ಮನಸ್ಸಿಲ್ಲ, ಬಟ್ ಹೋಗ್ಬೇಕು, ಅವನು ಹೋಗ್ಬೇಕು, ನಾವು.
ಒಂದು ಹೋಪ್ ಐತಿ ಕಿ ಜಲ್ದಿ ವಾಪಸ್ ಬರ್ತಾನೋ.
ಯಾ,
ಹೆಂಗೂ 6 ಮಂತ್ಸ್ ಅಂತೂ ಹಿಂಗೆ ಕಳೆದು ಹೋಗ್ತಾವೆ. ಸೊ ಜಸ್ಟ್ ಲೈಕ್ how ಈಗ ನಾವು ವರ್ಕ್ ಮಾಡಕ್ಕೆ ಶುರು ಮಾಡಿ 1.5 ವರ್ಷ ಆಯಿತು. ಸೊ
ಅವ್ನು ಜಲ್ದಿ ಮದುವೆ ಮಾಡೋರ್ದೇನೋ. Yes, and he is getting ready ನಾವು.
<laughs> Yeah, boy.
Yeah,
मुझे भी जाना है कहीं।
ನಾವು ಟರ್ಮಿನಲ್ 2 ಬಂದು ನಿಂತೇವಿ. ಇಲ್ಲಿ ಪ್ರಸಾದಿಗೆ ಬಿಡಾಕ ಬಂದೇವಿ. ನಾನ ಅದಿತಿ ಬಂದೇವಿ. ಪ್ರಸಾದನ್ ಫ್ರೆಂಡನ್ನ ಮಮ್ಮಿನ ಒಬ್ಬರು ಹೊಂಟಾರ ಪ್ರಸಾದ್ ಜೊತೆ. ಅದಕ್ಕೆ ಅವ್ರ ಅಂಟಿಗೆ ನಾ ಹುಡ್ಕ್ಯಾಡತ್ತೇವಿ, ಎಲ್ಲಿ ಸಿಗಾತಿಲ್ಲ ಅವ್ರ. ಮಸ್ತ್ ಆಗೈತಿ ಏರ್ಪೋರ್ಟ್ ಅಲ್ಲ. क्या ख्याल है आपका?
मेरा मन कह रहा है कि even I want to just go somewhere and like this, that feeling I'm getting.
Bag खाली है, आप जा सकते हो यहाँ से।
I wish I could.
<laughs> जाएंगे जल्दी से हम भी।
Yes, one day for sure. हम सब जाएंगे.
ಯಾ, ಪ್ರಸಾದ್ ಎಲ್ಲಿ ಹೋದೆ ಪಾಪ? ಅವಾಗಿಂದ ಅವ್ನ ವ್ಲಾಗ್ನ ತೋರ್ಸ್ಬೇಕನ್ನತ್ತೀನಿ, ಪಾಪ ಬ್ಯುಸಿ ಆಗಿಬಿಟ್ಟಾನ. ನಂಗೆ ಕೆಟ್ಟ ಅನ್ಸತೈತಿ, ಎಲ್ಲಿ ತೋರ್ಸೋದು ಏನು ಮಾಡೋದು ಅಂತ ಗೊತ್ತಾಗತ್ತಿಲ್ಲ. ಬಂದ್ಮ್ಯಾಗ ಮೀಟ್ ಮಾಡಿಸ್ತೇನೆ. ರೋಜ್ ರೋಜ್ ಆತೆ ಹೋ. ಯಾ, ಈಗ ಊಟ ಮುಗಿತ್ತ, ಇಲ್ಲಿ ಪ್ರಸಾದಿಗೆ ಬಿಡಾಕ್ ಬಂದೇವಿ. ವರ್ಷ ಮತ್ತೆ ಯಾವಾಗ ಬರ್ತೀವಿ?
ಡೈರೆಕ್ಟ್ ಮದ್ವೆಗಲ್ಲ ಈಗ.
ಮದ್ವೆಗೆ ಬರ್ತಾನಂತ ವರ್ಷ.
ಫೋನ್ ಹತ್ತಾರ ಮಮ್ಮಿ.
ಹಾ, ಮಾತಾಡ.
ಏನಿಲ್ಲ ಅಪ್ಪಿ, ಹೆಂಗ ಅನ್ಸತೈತೆ ಹೇಳ ಹೊಂಟಿದಿ?
ಏನು ಹೇಳೋದೇನು?
ಖುಷಿ ಆಗತ್ತೈತೆ, ಖುಷಿ ಖುಷಿಯಾಗಿ ಹೊಂಟೇನ್ ಬಿಡಿ ಈ ಟೈಮ್ನಾಗ ಅಕ್ಕು.
ಹೌದು.
ಯಾ, ಮತ್ತೆ ಜಲ್ದಿನ ಬರ್ತಾನೆ Prasad ಈಗ. ನೆಕ್ಸ್ಟ್ ಟೈಮ್ ಮತ್ತೆ ನಮ್ಮ ಪಪ್ಪ ಮಮ್ಮಿನೂ ಹೊಂಟಾರ ಭಾಳ ಜಲ್ದಿ. ಏ ಆ್ಯಂಡ್ ಇಲ್ಲಿ ಅದಿತಿನೂ ಅದಾಳ. ಎಸ್, ಆಮೇಲೆ ಅಲ್ಲಿ ಅದಿತಿ ಅಲ್ಲ, ಪ್ರಸಾದನ್ ಫ್ರೆಂಡ್ ಮಮ್ಮಿನೂ ಹೊಂಟಾರ, ಅವರು ಹೊಂಟಾರ ಇವ್ರ ಜೊತೆ. ಏ ಚಲೋ, bye.
Bye bye.
Bye, happy journey.
Thank you.
Yes. ಇದ್ರ ಎಲ್ಲ ಮುಗಿಸಿ ವಾಪಸ್ ಧಾರವಾಡ ರೀಚ್ ಆಗೋದು ನೈಟ್ ಆಗಿತ್ತು. ಆಮೇಲೆ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಮೀಟಿಂಗ್ ಇತ್ತು, ಜಲ್ದಿ ಮನೆ ಬಿಟ್ಟಿದ್ವಿ ನಾನು Adarsh. ಸ್ವಲ್ಪ ಹಂಗೆ ಓಪನ್ ಮಾಡಿಬಿಡ್ರಿ, ಹಂಗೆ ಕೊಡ್ರಿ. ಇದು ಆಮ್ಲಾದ ಜ್ಯೂಸ್ ಹಿಂಗೆ ನಾವು ಐಸ್ ಕ್ಯೂಬ್ ಮಾಡಿಟ್ಟಿದ್ದೆ, ಅದು ನೀರು ಹಾಕ್ಕೊಂಡು ಡೈಲಿ ಮುಂಜಾನೆ ಈಗ ಸ್ಟಾರ್ಟ್ ಮಾಡೇವಿ. ಈಗ ಇಬ್ಬರು ಮಂದಿ ಆಮ್ಲ ಜ್ಯೂಸ್. ಸ್ವಲ್ಪ ಶೇಕ್ ಮಾಡ್ರಪ್ಪ, ಇದ್ರೊಳಗೆ ತೊಳಗೆ ಕುಂತೈತಿ.
ಇಲ್ಲೇ ನಾವು ನಿಪ್ಪಾನಿಗೆ ಬಂದೇವಿ, ಒಂದು ಮೀಟಿಂಗ್ ಇತ್ತಂತ. ಪಪ್ಪಾರಿದ ಬುಲೆಟ್ ಸ್ಟಾರ್ಟ್ ಮಾಡತ್ತಾರ ನಮ್ಮ ಡ್ರೈವರ್ ಕೃಷ್ಣ ಮತ್ತು Adarsh. Hi everyone. ಬರೀ ಅಡ್ಡಾಡೋದಾಗೈತೆ ಅಂದರೆ ಹೇಳ್ತೇನೆ. ಮೊನ್ನೆ ಮೊನ್ನೆ ಒಂದು 20 ಡೇಸ್ ನಿಪ್ಪಾಣಿ ಒಳಗೆ ಇದ್ದು ಹೋಗೇನಿ. Prasad ಬಂದಿದ್ದವಾಗ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದತ್ತ ಸ್ವಲ್ಪ ಅವನ ಜೊತೆ ಇದ್ದಂಗೆ ಆತಂತ ಬಂದಿದ್ನಿ. ಮತ್ತು ಧಾರವಾಡಕ್ಕೆ ಹೋಗಿದ್ನಿ. ಈಗ ಮತ್ತು ಮೀಟಿಂಗ್ ಐತಂತ ನಾನು Adarsh ಒಂದು ಸ್ವಲ್ಪ ಚಿಕ್ಕೋಡಿನ ಕೆಲಸ ಐತೆ ನಮ್ದು, ಅದಕ್ಕೆ ಬಂದಿದ್ವಿ. ಮತ್ತೆ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಮಮ್ಮಿ ಕಡೆ ಬಂದೇವಿ. ಮಮ್ಮಿ ಯಾವ ಬರತ್ತಾರ, ಅದಕ್ಕೆ ಏನೇನೋ ಸ್ಪೆಷಲ್ ಸ್ಪೆಷಲ್ ಅಡುಗೆ ಮಾಡತ್ತಾಳ. ಬರ್ರಿ ನೋಡೋಣ ಏನೇನು ಮಾಡತ್ತಾಳ. ಇಲ್ಲಿ ವಿಮಲ್ ಏನೇನು ಕಸ ಮಾಡ್ಕೊಂಡು ಕೂತಾಳು. ಎಷ್ಟು ಕಸ ಮಾಡಿಟ್ಟಿ ಅದನ್ನ ಕಾಲಾಗ? ಹ್ಞೂ ವಿಮಲ್ ಹಾಯ್ ಮಾಡ, ಭಾಳ ದಿವ್ಸ ಮ್ಯಾಗ ಬಂದು ಹಾಯ್ ಮಾಡ. ಇಲ್ಲಿ ನಮ್ಮ ಮಮ್ಮಿ ಹಳೆಯ ಸಂಬಂಧ ಎಲ್ಲ ಹಳೆಯ ಸ್ಪೆಷಲ್ ಮಾಡತ್ತಾಳ ಏನೇನು. ಅವ್ರಿಗೆ Adarshಗೆ ರಾಜ್ಮಾ ಭಾಳ ಇರ್ತೈತಿ, ಅದಕ್ಕೆ ರಾಜ್ಮಾ ಮಾಡತ್ತಾರೆ. ಮತ್ತು ನುಗ್ಗಿಕಾಯಿ ಸಾರು. ಅದೇನ ಮಮ್ಮಿ?
ರಾಜ್ಮಾ ಪುಣ್ಯ ಕತೆನಿ, ಬೆಂಡಿಕಾಯಿ ಬಾಜಿ,
ಬೆಂಡೆಕಾಯಿ ಬಾಜಿ ಮತ್ತು ನುಗ್ಗಿಕಾಯಿ ಸಾರು, ರಾಜ್ಮಾ, ಮತ್ತೇನ ಪಾಲಕ್ ರೈಸ್ ಮಾಡತ್ತಾಳ.
ಪಾಲಕ್ ರೈಸ್.
ಪಾಲಕ್ ರೈಸ್, ಅಂಬ್ಲಿ, ಮಜ್ಜಿಗೆ ಮತ್ತು ಚಪಾತಿ, ಪರೋಟ. ಮತ್ತು ಪರೋಟ ಒಂದು ಮಾಡ್ಯಾಳ. ನಡಿ, ನಾವಿದ್ದಾಗ ಇಷ್ಟು ಮಾಡಲಿಲ್ಲ, ಈಗ ಹಳ್ಯಾಗ ಬಂದಾಗ ಇಟ್ಕೊಳೋದು. ಚೆನ್ನಾಗಿ ಚಂದ ಕುದಿಬೇಕಲ್ಲ ಇದು.
ಅಮ್ಮಾರೇನು ಸಕ್ಕರೆ ಸಾಡಿ ಸಕ್ಕರೆ ಸಾಡಿ ಅನ್ನತ್ತಾರ ಏನ?
ಏನು ಸಕ್ಕರೆ ಸಡಿ?
ಏನ್ರ ಮಾತಾಡತ್ತಿ, ಏನ್ರ ತೆಗಿತಾರ.
ಸಾಕರ್.
ಏ ಏನ್ರ ಮಾತಾಡ್ದಿ, ಏನ್ರ ತೆಗಿತಾಳಲ್ಲ. ಈ 5 ದಿವಸದ ಎಲ್ಲ ಮುಗಿಲ್ದ ನಮ್ಮಲ್ಲಿ ಏನೋ ಮಾಡಂಗಿಲ್ಲ.
ನಾವೆಲ್ಲ ಏನು ಮಾಡತ್ತೇವಿ ಈಗ?
ಮುಗಿತಿಲ್ಲ, ಇನ್ನ 6 ತಿಂಗಳು.
ಏನು ಮಾಡತ್ತಿಲ್ಲ ನಾವು, ಹಂಗ ನೋಡಕ್ ಹೋಗಿದ್ವಿ ಎಲ್ಲ.
ಅರೇ, ದಿನ ಅನ್ನತ್ತಾರ.
ಅವ್ರು ಹಂಗ ಈಗ ಎಲ್ಲ ವಿಚಾರ ಮಾಡಿಡತ್ತಾರ ಅಷ್ಟ.
ಈಗಿಂದ ಹೇಳಂಗಿಲ್ಲ, ಮುಂದಿನ ಹೇಳತ್ತ.
ಹಾಂ.
आता फोटोच काढायला.
ನಾ ನಾವು ಆಗಲೇ ಬಂದೇವಿ.
कवा आलीस बाय? मग राहणार ना?
होय, आज आता राहायलाच आले मी.
मग काय नाही घे. मग आमचं हेच घ्या झालं की आता वहिनीच गोड पडलं तर आजीपाशी कोण म्हणून ना. आता आजी नाते तुम्ही राहतासा, आमचं आम्ही ड्युटी करता, आमच्या घरात जाता.
ನೀವೇನು ಮಾಡತ್ತೀರಿ ಅಲ್ಲಿ?
हं?
ಅಲ್ಲೇನು ಮಾಡತ್ತೀರಿ?
कडली वड्या का देऊ?
ಏಕೆ ಸಾವು.
हम्म.
ಆಮೇಲೆ ಎಲ್ಲಾಕಿ ವಂದನ?
ए वंदना, बाहेर ये बाई, शूटिंग करायला.
ಶೂಟಿಂಗ್ ಶೂಟಿಂಗ್ करायला बाहेर.
चांगल्या.
हां, ವಂದನಾ ಏಕಿ ते तिच्या नाही ते बारक्या ना.
येते की.
होय.
आता का हे करता नाही करा.
ಹಾಂ, ಮಾಡಿ ಮಾಡಿ. ಹಂಗೆ ಬಿಸೋದಿತ್ತಂದ್ರೆ ಹಾಡ ಅನ್ಕೋತ ಬಿಸೋದಿರ್ತೈತಿ.
ते लग्नाच्या
ಮಮ್ಮಿ, ಅದು ನನ್ನ ಮದ್ವೆಗೆ ತಂದಿದ್ದೌದಿಲ್ಲ?
हा, लग्नाच्या टायमाला.
ಮಾ
ಒಳಗೈತೆ.
ಇದು ಸಣ್ಣದ ಕಲ್ಲು. ಇದು ನನ್ನ ಮದ್ವೆಗೆ ತಂದಿದ್ದೆ ಇದು.
नाही पिताय.
कुठलं?
त्याला आत ते माया नीट घातला नाही. कुणाकडे पोळ्या करत नाही का?
सणाला पोळ्या करताव, आम्हाला पाहिजे तर तेवढंच करताव, नाही तर करत नाही. खाय कोण खाणार तर तेवढंच, नाही तर करत नाही. ಇದು ಇದಕ್ಕೆ ಹಾಕಕ್ ಬರಂಗಿಲ್ಲ ಗಿರ್ನಿಗ.
गिरणीला पीठ लय पडतंय. ते देणार थांब जरा. उद्या नीट साफ केलं
ಏನು?
असणार आहे तुम्ही.
ಈಗ ಇವನ್ನ ಏನಾರ ನೀರ್ನ್ಯಾಗ ಹಾಕಿ ತೋರ್ಸೋದ.
ತೋರ್ಸೋದು. ಹಾ, 3 ತಾಸು.
ಅಸ ಬಂದ್ ಮಾಡ್ಲಕ್ ಕೇಳ್ಸಂಗಿಲ್ಲ. ಹೇಳ, ಹೆಂಗೆ ಹೆಂಗೆ ಮಾಡೋದದ?
ಇವಾಗ 3 ತಾಸು भिजवायचं हे काय.
ನೀ ಕನ್ನಡನ ಹೇಳ, ಮರಾಠಿಗೆ ಭಾಳ ಜನ ಕಮ್ಮಿ ಇರ್ತಾರ.
ಕನ್ನಡನ್ಯಾಗ.
3 ತಾಸು.
3 ತಾಸು ನೆನ್ಸೋದ.
ನೀರ್ನ್ಯಾಗ ಹಾಕಿ.
ನೀರ್ನ್ಯಾಗ ಹಾಕಿ ನೆನ್ಸೋದ, ಮತ್ತೆ ಇಂಥ ಚೀಲ್ನ್ಯಾಗ ಹಾಕಿಡೋದು.
ನೆನೆಸಿ ಅದ್ರೊಳಗೆ ಮತ್ತೆ ಸುರೋದ್ ನೀರು. ಹಾಂ.
ಸುರೋದ್, ಬಾಯಿ ಕಟ್ಟಿ ಇಡೋದ, ಮರು ದಿವಸ ಒಣಾಕ್ ಹಾಕೋದ, 3 ದಿವಸ ಒಣಸೋದು.
3 ದಿವ್ಸ ಕಡ್ಕಡಿತು ಒಣ್ಸೋದು ಹಿಂಗೆ. ಆಮೇಲೆ ಹಿಂಗೆ ಹೊಡಿಬೇಕು ಇದನ್ನ.
ಹಿಂಗೆ ಹೊಡಿಬೇಕು.
ಇದ್ರೊಳಗೆ ಹೊಡಿಬೇಕ?
ಹಾ.
ಗಿರ್ನ್ಯಾಗ ನಡೆಯಂಗಿಲ್ಲ.
ಗಿರ್ನಾಗ ನಡಿತಾವ ಕರೆ ಹಿಟ್ಟು ಭಾಳ ಬೀಳೈತಿ.
ಹಿಂಗೆ ಬ್ಯಾಳಿ ಬರಂಗಿಲ್ಲ.
ಹ್ಞೂ ಹ್ಞೂ ಸಗळं ಮುಕ್ಕು ಮುಕ್ಕು होतंय मग.
ಹಾಂ.
हे कसं दुकानातला अंड्यान डाळ होत्या. ಅಂಗಡ್ಯಾಗಿನ ತಂದಾರ್ಗತ್ಲೆ ಆಗ್ತೈತಿ. हे ಕನ್ನಡಕ್ಕೆ ಹಿಂದಿ.
ಆಮೇಲೆ ಇದನ್ನ ಹಂಗ ಕೇರ್ಬೇಕು ಅದನ್ನ.
ಹಾಂ, ಎಲ್ಲಿಗೆ ಹಾಕೋದು?
ಚಾನಿಗೆ ಹಾಕೋದು, ಕೇರೋದು. ಆಮೇಲೆ ಅದ್ರೊಳಗೆ ಬ್ಯಾಳಿ ಬ್ಯಾಳಿ ಮತ್ತು ಸೊಟ್ಟಿ ಸೊಟ್ಟಿ ಬರ್ತೈತಿ.
ಹಾಂ.
ಕಸ ಕಸ ಹೋದಿದಾಕು. ಹಾಂ ಹಾಂ, ಹಂಗೆ ಆಗ್ತೈತಿ. ಆಮೇಲೆ ಅದು ಹಿಂಗೆ ಬಂದ್ಮೇಲೆ
ಇಲ್ಲಿ ಹೊಟ್ಟು ಮಾಡುತ್ತೆ, ಇದು ಮ್ಯಾಗಿಂದ ಹೊಟ್ಟು.
ಅದೇನು ಮಾಡೋದು ಈಗ ವೇಸ್ಟ್?
ಇದು ಎಮ್ಮಿಗೆಲ್ಲ.
ಎಮ್ಮಿಗ ತಿಂತಾವ ಎಮ್ಮಿ?
ತಿಂತಾವ.
ಆಮೇಲೆ ಅದು ಚಾನ್ಗಿ ಹಾಕಿದ ಮೇಲೆ ಹಿಂಗೆ ಆಗ್ತೈತಿ.
ಸ್ವಚ್ಛ ಮಾಡಿ.
ಆಮೇಲೆ ಹೆಂಗೆ ಸ್ವಚ್ಛ ಮಾಡೋದು? ನಮ್ಮ ಮಮ್ಮಿ ಸ್ವಚ್ಛ ಮಾಡತ್ತಾವ.
ನಮ್ಮ ಮಮ್ಮಿಗೆ ಕನ್ನಡ ಬರ್ತೈತಿ.
ಸ್ವಚ್ಛ ಮಾಡೋದು.
ಇವ ಗುಂಡಕಾಳು ಬಿದ್ದಿರ್ತಾವ, ಸಣ್ಣ ಇದ್ದಿದ್ದು ಆರಿಸಿ ತೆಗೀರಿ.
ಹಿಂಗೆ ಇವು ಹಿಂಗೆ ಗುಂಡು ತೆಗೆದು ಇಡೋದನ್ನ ತೆಗೆದು ಹಿಂಗೆ ಫುಲ್ ಸ್ವಚ್ಛ ಮಾಡೋದು ಹಿಂಗೆ ಬ್ಯಾಳಿ. ಹಿಂಗೆ ಯಾರು ಮಾಡ್ತಾರೆ ಈಗ? ಹಿಂಗೆ ಯಾರು ಮಾಡ್ತಾರೆ? ಎಲ್ಲರೂ ಬ್ಯಾಳಿ ಕೊಂಡ್ತರ್ತಾರೆ.
शेतकरी तेवढंच करतात.
ಹೊಲ್ದಾಗ ಬೆಳೆದವ್ರು ಒಟ್ಟಲ್ಲ, ಹೊಲ್ದಾಗ ಬೆಳೆಸಿದವ್ರು ಒಟ್ಟಲ್ಲ.
आता यांनी बी करायलात की त्यांचं येतंय महादेव मुलींच्यानी मशीनचं येतंय ना त्यांचं लई आहे.
ಒಂದು ಹಾಡ ಅನ್ರಿ. ಜೋರ್ಲೆ ಅನ್ಬೇಕು, ನೀ ಕೇಳಿಸ್ಬೇಕೇನಿಲ್ಲ.
ಲಗ್ನಾತ ಮಾಡ್ತಿ ಮರಾಠಿ.
ಮಮ್ಮಿ, ನೀ ಅನ್ನ.
ಪ್ರಸಾದ್ನ ಮದುವೆಗೆ ಕಡ್ಲಿಯ ಒಡೆದು ಬ್ಯಾಳಿಯ ಮಾಡಿ ಉಂಡಿಯ ಕಟ್ಟಾಕ ಎಲ್ಲಾನು ತಯಾರ ಮಾಡತೇವಿ.
ಪ್ರಸಾದ ಮದ್ವಿಗ ಬ್ಯಾಳಿಯ ಒಡ್ಯಾಕ ಸೋಲಿಂಗವ.
ಕಡ್ಲಿಯ ಒಡ್ಯಾಕ.
ಏನಿ ತಡಿ, ಅದ ಇದು ಮಾಡ್ಬೇಡ. ಕಡ್ಲಿಯ ಒಡದ ಉಂಡಿಯ ಕಟ್ಟಾಕ
ಆಚಾರಿ ಬರ್ತಾನ.
ಆಚಾರಿ ಬರ್ತಾನ ಕಳೆಯ ಕೆಡ್ಸಾಕ.
ಕಡ್ಸಾಕ ಉಂಡಿಯ ತಯಾರ ಮಾಡಿ
ಉಂಡಿ ತಯಾರ ಮಾಡಿ ಬಾಯಾಗ ಹಾಕ.
ಸಾವು ವಂದನಾ ಪಾಕೆಟ್ ಮಾಡಕ್.
ಪಾಕಿಟ್ ಮಾಡ್ಯಾರ.
ಹೋಗೋ ಏನ್ರಿ ಚಂದ.
ಎಲ್ಲಾ ಹಿಂಗನ್ನೋದು, ಎಲ್ಲ ಅತ್ತೆಗಳು ಬಂದು ಪಾಕಿಟ
ಪಾಕೀಟ ಮಾಡ್ಯಾರ,
ಉಂಡಿಯ
ಕಟ್ಟ್ಯಾರ.
ಅತ್ಯಾರಿ ಎಲ್ಲ ಐದು ಮಂದಿ ಬಂದ ಪಾಕಿಟ ತಯಾರು.
ಸಣ್ಣ ಸಸಿಯ ಬಂದಾಳ, ಉಂಡಿಯ ಕಟ್ಟ್ಯಾಳ, ಮಾಡಿ ಮಾಡಿ ಪವನದಿಯ ಕಟ್ಟ ಕೊಟ್ಟಾಳ ಮನೆಗೆ.
ಹಾಂ, ಚಂದ ಅಂದ್ರೆ ಏನ್ರ ಅಂದಿರಿ ಬಿಟ್ಟಿರಿ ಬಿಟ್ರಿ ಏನ್ರ ಗೊಯ್.
ಅದೇನ್ ಹಾಡಗಳು
ಅನ್ಬೇಕು ನೀ. ಆಮೇಲೆ ಮತ್ತೆ ಮುಂದೆ ಸೋ ಲಿಂಗವ್ವ ಅನ್ನೋದು.
ಓ ನಿಂಗವ್ವ ಅಂತ ಹೀಗೆಲ್ಲ ಮನಾಯ್ತಾನೆ ಹಳದಳ್ತಾನ ಮತ್ತೆ.
ಹಾಂ, ದೇಗಡ. ಹಿಂಗೆ ಖೇರ್ ಖೇರಿ ಇಷ್ಟು ಹಿಂಗೆ ಕೊಡ್ತಾರೆ. ಇದ್ರಾಗ ಮತ್ತೆ ಇವು ಬ್ರೌನ್
ಮುತ್ತಿದಾವು.
ಹಿಂಗೆ ತೆಗಿಬೇಕು ಇವನ್, ಮತ್ತೆಲ್ಲ ಕ್ಲೀನ್ ಮಾಡ್ಬೇಕು ಇವನ್. ಇದು ಜುನ್ಕಾಕೇನಿದು ಸಣ್ಣ ಬ್ಯಾಳೆ ಹಾಕಿದ್ದು ಹೋಳ್ಗೆ ಮಾಡಾಕ. ನಿನ್ನ ಮದುವೆಗೆ ಹೋಳ್ಗಿನ ಹೋಳ್ಗೆ ಬಿಡ. ಮಧ್ಯಾಹ್ನ ಮಸ್ತ್ ನಾನು ಆದರ್ಶ್ ಊಟ ಮಾಡಿ ಡಬ್ಬಿ ಕಟ್ಕೊಂಡು ಮತ್ತು ಧಾರವಾಡಕ್ಕೆ ಲೇಟ್ ಆತು ನಮಗೆ ರೀಚ್ ಆಗಾಕ. ಎಸ್, ಈ ವ್ಲಾಗ್ ಹೆಂಗೆ ಅನ್ಸಿತ್ತಂತ ತಿಳ್ಸೋದು ಮರಿಬೇಡ್ರಿ. ಮತ್ತು ಹಿಂಗೆ ಎಲ್ಲರೂ ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ಜಲ್ದಿ ಸಿಗ್ತೇನಂತ. ಬಾಯ್.